ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to Parvati Kannada Vlogs. ಎಲ್ಲರೂ ಹೆಂಗಿದ್ರಿ? I hope ಎಲ್ಲರೂ ಆರಾಮದ್ರಿ ಅಂತ ಅಂದ್ಕೊಂಡಿನಿ. ನಿಮ್ಮೆಲ್ಲರ ಪ್ರೀತಿ ಸಪೋರ್ಟಿಂದ ನಾವೆಲ್ಲರೂ ಪರವಾಗಿಲ್ಲ ನೋಡ್ರಿ, ಆರಾಮದೀವಿ. ಬಟ್ ಅರ್ವಿನಗನ ಆರಾಮಿಲ್ಲ. ನೈಟೆಲ್ಲ ನಿದ್ದೆ ಮಾಡೋಕ್ಕನ ಕೊಟ್ಟಿಲ್ಲ. ಫುಲ್ಲು ಭಯ, ಒಂಥರ ಟೆನ್ಷನ್ನು. ಸೊ ಈ ರೀತಿಯಾಗಿ ಒಂದು ಟೈಮ್ ಒಂದು ಮೂರುವರೆ ನಾಲ್ಕನ ಆಗಕ್ಕೆ ಬಂದಿತ್ತು. ನಮ್ಮನ್ನೆಲ್ಲ ಎಬ್ಬಿಸಿ ಹೊಟ್ಟೆ ನೋವು ಅನ್ನಕ್ಕಂತ. ಏನಪ್ಪ ಮಾಡೋದು ಹೊಟ್ಟೆ ನೋವಿಗೆ ಈ ಮಿಡ್ ನೈಟ್ನ್ಯಾಗ ಅನ್ನೋದು ಏನೂ ತಿಳಿಲೇ ಇಲ್ಲ. ಸೊ ಒಂದು ಸ್ವಲ್ಪ ನೀರು ಕುಡಿದ್ರೆ ಕಮ್ಮಿ ಆಗುತ್ತನ ಅಂತ, ನೀರು ಏನಾದ್ರು ಕಮ್ಮಿ ಕುಡ್ದನ ಏನು ಮಾಡೋಣ ಅಂತಂದು ನೀರು ಕುಡಿಸಿದ್ವಿ. ಸೊ ಮತ್ತು ಸ್ವಲ್ಪ ಹೊತ್ತು ಹಂಗೆ ಹೊಟ್ಟೆ ನೋವು ಅನ್ನಕಂತ ಏನಪ್ಪ ಮಾಡೋದು ಅಂತಂದು ಸ್ವಲ್ಪ ಹೊತ್ತು ಬಿಟ್ಟು ಮತ್ತೆ ನೋಡ್ತೀವಿ. ಮತ್ತು ವಾಮಿಟ್ ಮಾಡೋಕ್ಕಂತ ಒಂದು ಎರಡು ಸಲ ವಾಮಿಟ್ ಮಾಡ್ದೆ, ವಾಮಿಟ್ ಬಂದಂಗೆ ಆಕಂತೈತಿ ಅಂತೇಳಿ ವಾಮಿಟ್ ಮಾಡಿ ಒಂದು ಸ್ವಲ್ಪ ಮತ್ತು ಮತ್ತು ನೀರು ಕುಡ್ಸಿದ್ವಿ. ಮತ್ತು ನೀರಿನ ಅಂಶ ಕಡಿಮೆ ಆಗಿ ಮತ್ತು ಪ್ರಾಬ್ಲಮ್ ಆಗಬಾರ್ದು ಅಂತೇಳಿ ನೀರು ಕುಡ್ಸಿದ್ವಿ. ಮತ್ತು ಅದು ವಾಮಿಟ್ ಆತು. ವಾಮಿಟ್ ಆತು. ಮತ್ತು ಮಲ್ ಮಲಗಿಸಿದ್ವಿ ಅಲ್ಲೇ. ಮಲಗಿಸಿ ಒಂದು ಹಾಫ್ ಆನ್ ಅವರನ ಆಗಿತ್ತು. ಮತ್ತು ನಮ್ಗೆ ವಾಶ್ರೂಮ್ ಬಂದೈತೆ ಅಂತ ಟಾಯ್ಲೆಟ್ ಹೋದ. ಟಾಯ್ಲೆಟ್ ಫುಲ್ ನೀರಂಗೆ ಟಾಯ್ಲೆಟ್ ಹೋದ ನೋಡಿರಿ, ಲೂಸ್ ಮೋಷನು. ಸೊ ಈ ರೀತಿ ಆಯಿತು. ಒಂದು ಐದು ಐದೂವರೆ ಆಯ್ತು ಹಿಂಗೆ ಮಾಡಿದ್ವಿ. ಅದು ಒಂಥರ ಟೆನ್ಷನು, ಭಯ ಭಯ, ಯಾಕಪ್ಪ ಇದ್ದಕ್ಕಿದ್ದಂಗೆ ಹಾಕಂದೈತಿ ಅಂತ. ವಾಮಿಟ್ ಮಾಡುವಾಗ ನೋಡಿದ್ವಿ, ನೇರಳೆ ಹಣ್ಣು ಆ್ಯಂಡ್ ಮಜ್ಜಿಗೆ ಇತ್ತು. ಸೊ ಅವಾಗ ಅರ್ಥ ಆಗಿದ್ದು ನನಗೆ, ನೇರಳೆ ಹಣ್ಣು ಮಜ್ಜಿಗೆ ಅಂದರೆ ನೇರಳೆ ಹಣ್ಣು ಕಲರು ಆ್ಯಂಡ್ ಮಜ್ಜಿಗೆ ಒಡಕ್ ಒಡಕಿತ್ತು. ಓ ಇವ ನೇರಳೆ ಹಣ್ಣು ತಿಂದು ಮಜ್ಜಿಗೆ ಕುಡ್ದಾನಿವ ಅಂತ ನನಗೆ ಅವಾಗ ಫ್ಲ್ಯಾಶ್ ಆತು ನೋಡ್ರಿ. ಅದಕ್ಕೆ ಹಿಂಗೆ ಪ್ರಾಬ್ಲಮ್ ಆಗಕ್ಕಂತೈತಿ ಅಂತೇಳಿ ಹಿಂದಿನ ದಿನ ಹೇಳಿ ಮತ್ತು ನೋಡಿದ್ರೆ ವ್ಲಾಗ್ನ್ಯಾಗ ಶಾಪಿಂಗ್ ಅದು ಹೋಗಕ್ಕಂತಿದ್ವಿ, ಆಗ ಹೇಳಿದೆ ನೋಡ್ರಿ. ಸೊ ನೀವು ವ್ಲಾಗ್ ಸ್ಕಿಪ್ ಮಾಡ್ಲಾರ್ದ ನೋಡಿದ್ರಿ ಅಂತಂದ್ರೆ ಗೊತ್ತಾಗಿರ್ಬೋದು, ನೋಡಿರ್ಬೋದು ನೀವು. ಸೊ ಹೇಳಿನಿ, ನೇರಳೆ ಹಣ್ಣು ತಿಂದಿಂದ ಮಜ್ಜಿಗೆ ಬಂತು, ಹಾಲು ಬಂತು, ಮೊಸರು ಬಂತು, ತಿನ್ನಬಾರ್ದು. ಮತ್ತು ಹಾಲು ಮಜ್ಜಿಗೆ ಮೊಸರು ತಿಂದಿಂದನೂ ನೇರಳೆನ ತಿನ್ನಬಾರ್ದು. ಒಂದು ಏನಿಲ್ಲ ಅಂದ್ರೆ ಒಂದು ಎರಡು ಮೂರು ತಾಸರ ಬಿಟ್ಟು ತಿಂದ್ರೆ ನಡೀತೈತಿ ಅಂತಂದು ಹಿಂಗೆ ಹೇಳೀನಿ. ಆದ್ರೂ ಹೇಳೋಕೆಲ್ಲ ತಿಂದು ಪ್ರಾಬ್ಲಮ್ ಮಾಡ್ಕೊಂಬಿಟ್ಟ ನೋಡಿರಿ. ನೇರಳೆ ಹಣ್ಣು ತಿಂದಿಂದ ಆ್ಯಕ್ಚುಲಿ ಮೇಯ್ನಾಗಿ ಹಾಲು ಅಂತೂ ಕುಡಿಲೇಬಾರ್ದು. ಅದು ಹೊಟ್ಟೆಗೆ ಹೆಪ್ಪುಗಡ್ದಂಗಾಗಿ ಮನುಷ್ಯ ಸತ್ತೋಗ್ತಾನಂತ. ಸೊ ಹಿರಿಯರೆಲ್ಲ ಹೇಳಿರೋದನ್ನ ಕೇಳೀನಿ. ಆ್ಯಂಡ್ ಮೊಸರು ಮಜ್ಜಿಗೆನೂ ಹಾಕಿ ಕುಡಿಬಾರ್ದಂತ, ತಿನ್ನಬಾರ್ದಂತ ನೇರಳೆ ಹಣ್ಣು ತಿಂದಿಂದ. ಅಂದ್ರೆ ಅದನ್ನು ಹುಳಿ ಅಲ್ಲ, ಸೊ ಹಾಗಾಗಿ ಅದು ಹೆಪ್ಪುಗಟ್ದಂಗೆ ಆಗತ್ತಂತ ಹೊಟ್ಯಾಗ. ಸೊ ಹೇಳ್ತಿರ್ತಾರೆ, ಹಾಗಾಗಿ ಹೇಳಿದ್ರೆ ಹೇಳೋಕೆಲ್ಲ ಎಲ್ಲ ಪ್ರಾಬ್ಲಮ್ ಮಾಡ್ಕೊಂಡು ಇವಾಗ ನೋಡ್ರಿ ನಮಗೆ ತ್ರಾಸು. ಹಸ್ಬೆಂಡ್ ನೇರಳೆ ಹಣ್ಣು ತಿನ್ರಿ ಅಂತಂದು ತೊಗೊಂಬಂದಿಟ್ಟಾರ ಅವ್ರ ಪಾಪ. ಆ್ಯಂಡ್ ಆ್ಯಕ್ಚುಲಿ ಮನ್ಯಾಗ ಮೊಸರು ಇರಲಿಲ್ಲ, ಈಗೇನು ತಂಪಲ್ಲ, ಸೊ ನಾವು ಮೊಸರು ತರಿಸಿಲ್ಲ, ಹಸ್ಬೆಂಡನ್ನು ಮೊಸರು ತರಿಸಿರ್ಲಿಲ್ಲ. ಸೊ ಎಂದೂ ಇಲ್ಲಾರ್ದ ಮಮ್ಮಿ ಮೊಸರು ತೊಗೊಂಬರ್ತೀನಿ ಮೊಸರು ತೊಗೊಂಬರ್ತೀನಿ ಅಂತ ಏಕ ಬೆನ್ನು ಹತ್ತಿದ್ದ.
ಬೇಡ ಮೊಸರು ಯಾಕೆ ತರ್ತಿ ಅಂತ ಬ್ಯಾಡ ಅಂತಂದು ಎರಡು ಸಲ ಹೇಳೀನಿ, ಆದರೂ ತೊಗೊಂಬರ್ತೀನಿ ಅನ್ನಕ ಅಂತ ತರವಲ್ನಾಗ ಬಿಡು, ನಾನು ಒಂದು ಸ್ವಲ್ಪ ಮಜ್ಜಿಗೆ ಮಾಡ್ಕೊಂಡು ಕುಡಿದ್ರತಂತಂದು ತೊಗೊಂಬ ಅಂತ ಅಂದಿನಿ. ಎಲ್ಲ ತನ್ನ ಸ್ಕೂಲ್ಗೆ ಹೋಗೋ ನೀರಿನ ಬಾಟಲ್ದಾಗ ಮೊಸರು ಹಾಕ್ಕೊಂಡು ಮಜ್ಜಿಗೆ ಮಾಡ್ಕೊಂಡು ಫಸ್ಟ್ ನೇರಳೆ ಹಣ್ಣು ತಿಂದನ, ತಿಂದು ಮಜ್ಜಿಗೆ ಕುಡ್ದ ನೋಡ್ರಿ. ಇಲ್ಲ ಇಲ್ಲ ಮಜ್ಜಿಗೆ ಕುಡಿದ್ರೆ ನೇರಳೆ ಹಣ್ಣು ತಿಂದನ, ನಾನಂಕರ್ ನೋಡಿಲ್ಲ. ಸೊ ಒಟ್ಟು ವಾಮಿಟ್ ಮಾಡಿದಾಗ ಅವಾಗ ನನಗೆ ಗೊತ್ತಾಗಿದ್ದದು. ಹಿಂಗೆ ಮಾಡ್ಯ ನೀವು ಅಂತಂದು ಕೇಳಿದ್ರೆ ಹ್ಞೂ ತಿಂದೀನಿ ಅಂತಂದ. ಬೈದೆ ನೋಡ್ರಿ, ಹಿಂಗೆಲ್ಲ ಪ್ರಾಬ್ಲಮ್ ಮಾಡ್ಕೊತಾರೆ ನೋಡ್ರಿ ಮಕ್ಕಳು. ಸೊ ಅರ್ಥನ ಮಾಡ್ಕೊಳಂಗಿಲ್ಲ, ಏನು ನೆನಪಿದ್ದು ಮಾಡ್ತಾರೋ ಏನು ಬೇಕಂತ ಮಾಡ್ತಾರೋ ದೇವ್ರಿಗೆ ಗೊತ್ತು. ಎಂಥ ಅನಾಹುತ ಮಾಡ್ಕೊತಿದ್ದೆ ನೆನೆಸ್ಕೊಂಡ್ರೆ ಹೆದರಿಕೆ ಬರ್ತೈತಿ.
ಜಿಗದಾಡಬೇಡ, ಗಪ್ಪನ ಒಂದು ತವಲ್ ಕುಂತ್ ಸುಮ್ಮನೆ ಸುಮ್ಮನೆ ಕುಂದ್ರು. ಏನ ಜಿಗದಾಡೋದು ಹರಡೋದು ಒಂದೊಂದ ಮಾಡ್ಕೊಂತಿ. ನೇರಳೆ ಹಣ್ಣ ಮಜ್ಜಿಗೆ ಕುಡೋದು ಇಲ್ಲದ ಮ ಮೊಸರು ಪ್ಯಾಕೆಟ್ ತೊಗೊಂಬಂದು ಮಜ್ಜಿಗೆ ಕುಡಿಯೋಂಥದ್ದು ಏನೈತಿ ನಿಂದು? ಹಾಂ, ಅದು ಸ್ಕೂಲ್ಗೆ ಹೋಗು ನೀರಿನ ಬಾಟಲ್ದೊಳಗೆ ಹಾಕ್ಕೊಂಡು ಹೇಳಿದ ಮತ್ತೆ ಕೇಳಂಗ ಇಲ್ಲಪ್ಪ. ಇಲ್ಲದೇನೋ ಪ್ರಾಬ್ಲಮ್ ಮಾಡ್ಕೊಂಡು ನಮ್ಮ ಜೀವ ತಿಂತೀರಿ. ಹಾಂ, ಹೇಳೈತಿ ಮೊನ್ನೆ ಹೇಳೈತಿ, ನೀರುಳ್ಳಿ ಹಣ್ಣು ತಿಂದಾಗ ಮಜ್ಜಿಗೆ ಕುಡಿಬಾರ್ದು, ಮೊಸರು ತಿನ್ನಬಾರ್ದು, ಹಾಲು ಕುಡಿಬಾರ್ದು. ಹಾಂ ಅಂತ ಹಂಗತೆ ತಿಂದ್ರಂದ್ರೆ ಏನಾಗತ್ತೆ ಅಂತಂದು ಹೇಳಿನಿಲ್ಲ. ಹಾಂ, ಆದ್ರೂ ನೇರಳೆ ಹಣ್ಣು ತಿಂದು ಮಜ್ಜಿಗೆ ಕುಡ್ದಿಯಲ್ಲ. ಏನಾರ ಹೆಚ್ಚು ಕಮ್ಮಿ ಮಾಡಿಕೊಂಡು ಏನು ಮಾಡ್ಬೇಕು ನಾವು? ಹಾಂ, ಈಗ ಉಂಡು ಗಪ್ಪನ ಇಲ್ಲೇ ಹಸಿಯಾಗ ಗಪ್ ಕುಂದ್ರಬೇಕು. ಎಲ್ಲ ಜುನು ಜುನು ಅಂತಾವು. ಅಡ್ಡಾಡ್ಬೇಡ, ಇಲ್ಲೇ ಸುಮ್ಮನೆ ಒಂದ ತವಲ್ ಕುಂದ್ರು. ಈ ಜ್ಯೂಸು ಈಗ ಕುಡಿಬೇಡ ನೀ, ಮತ್ತ ನನ್ ನಾ ನನ್ ಕೇಳ, ನಾ ಎಲ್ಲ ಕೊಡ್ತೀನಿ. ಊಟ ಉಂಡಿಂದ ಒಂದು ಅರ್ಧ ತಾಸು ಬಿಟ್ಟಿನ ಕುಡಿಯಾಕಂತಿ.
ಮತ್ತು ಬೆಳಗ್ಗೆ ಹಸ್ಬೆಂಡ್ ಒಂದು ಆರೂವರೆ ಏಳು ಗಂಟೆಗೆ ಹೋಗಿ ಜ್ಯೂಸ್ ಅದು ತೊಗೊಂಬಂದು ಜ್ಯೂಸ್ ಕುಡಿಸಿದ್ವಿ ನೋಡ್ರಿ. ಜ್ಯೂಸ್ ಕುಡಿಸಿ ಮಲಗಿಸಿದ್ವಿ. ಸೊ ಈಗ ಒಂದು ಹತ್ತುವರೆ ಹನ್ನೊಂದು ಗಂಟೆಗೆ ಈಗ ಎದ್ದು ಊಟ ಮಾಡಿಸಿದೆ. ಹೊಟ್ಟೆಲ್ಲ ಖಾಲಿ ಆಗೈತಿ ಅಂತೇಳಿ ಊಟ ಮಾಡಿಸಿ ಒಂದು ಅರ್ಧ ತಾಸು ಬಿಟ್ಟು ಈಗ ಜ್ಯೂಸ್ ಕುಡಿಯಾಕಂತ ನೋಡ್ರಿ.
ನೋಡ್ರಿ, ನಿನ್ನೊಂದಿನ ಮಳಿ ಆಗಿಲ್ಲ ಸರಿಯಾಗಿ. ಸೊ ಮತ್ತೆ ಇವತ್ತು ಸ್ಟಾರ್ಟ್ ಆತ್ ನೋಡ್ರಿ. ಸೊ ನೋಡ್ತಾ ಇರ್ಬೋದು ಯಾವ ಪರಿ ಮಳಿ ಜೋರಾಗಿ ಐತಿ ಅಂತೇಳಿ. ಒಬ್ರು ವ್ಯೂವರ್ಸ್ನ ಕಮೆಂಟ್ ಹಾಕಿದ್ರಿ ಮೊನ್ನೆ ಬ್ಲಾಗ್ ಒಳಗ, ನಮ್ಗಿಲ್ಲಿ ಕೊಪ್ಪಳದಾಗ ಮಳಿನ ಇಲ್ಲ ಅಕ್ಕ, ನಿಮಗ್ ನೋಡ್ರಿ ಅಲ್ಲಿ ಮಳಿ ಕಟ್ತಿದ್ದ ಕಟ್ತಿದ್ದ ಅಂತೇಳಿ ಕಮೆಂಟ್ ಹಾಕ್ಯಾರ. ಕೆಲವು ಭಾಗದಾಗ ಆ್ಯಕ್ಚುಲಿ ಮಳಿ ಇಲ್ಲ. ಸೊ ನೋಡ್ರಿ, ಮಳಿ ಬೇಕಂದವ್ರಿಗೆ ಮಳಿ ಕೊಡವಲ್ಲ ದೇವ್ರು. ಸೊ ಇಲ್ಲಿ ನಮ್ಗೆ ಸಾಕಾಗೈತಿ ಮಳಿ, ಅರ್ಬಿನ ಒಣಗವಲ್ಲು. ಸೊ ನೋಡಿ, ನಿಮ್ ಜೊತೆ ಮಾತಾಡುವಾಗನ ನೋಡ್ತಾ ಇರ್ಬೋದು ಮಳಿ ಎಷ್ಟು ಜೋರಾಗಿತ್ತು. ಈಗ ಮತ್ತೆ ಸ್ವಲ್ಪ ಕಮ್ಮಿ ಆತು ನೋಡ್ರಿ ಹಿಂಗ.
ಸೊ ಇವತ್ತು ನೋಡಿದ್ರೆ ಸಂಡೇ, ಯಾವ ಹಾಸ್ಪಿಟಲ್ನೂ ಓಪನ್ ಇರಂಗಿಲ್ಲ ಹಾಸ್ಪಿಟಲ್ಗೆ ಹೋಗಬೇಕು ಅಂತ ಅಂದ್ರೆ. ಸೊ ವಾಮಿಟು ಮತ್ತು ಮೋಷನ್ಗೆ ಎರಡಕ್ಕೂ ಹೋಗಕ್ಕಂತನಲ್ಲ. ಸೊ ಹಂಗಾಗಿ ನಮಗೆ ಭಯ ಅಂದ್ರೆ ಭಯ ಯಾಕಂದ್ರೆ ನೈಟು ಎರಡು ಸಲ ಹೋದವ, ಎರಡು ಸಲ ವಾಮಿಟ್ ಮಾಡ್ದ, ಮತ್ತು ಮಲ್ಕೊಂಡ. ಸ್ವಲ್ಪ ಹೊತ್ತು ಬಿಟ್ಟು ಇನ್ನು ಮತ್ತು ಜ್ಯೂಸ್ ಕುಡಿಸಿದ್ವಿ, ಮತ್ತು ಮಲ್ಕೊಂಡವ. ಮತ್ತೇನು ಹೋಗಲಿಲ್ಲ ನೋಡ್ರಿ. ಮತ್ತೊಂದು ಸಲ ಹೋಗಿದ್ದೆ, ಮತ್ತಿನ್ನು ಹೆದರಿಕೆ ಬರೋದು. ಸೊ ಜ್ಯೂಸ್ ಕುಡಿದು ಒಂದು ಮೂರು ನಾಲ್ಕು ತಾಸು ಮಲ್ಕೊಂಡ. ಎದ್ದಿಂದ ಒಂದು ಸಲ ಮೋಷನಿಗೆ ಹೋದ, ಮತ್ತು ಮೋಷನ್ಗೆ ಹೋಗಿಂದ ಊಟ ಮಾಡಿಸಿದೆ. ಊಟ ಮಾಡಿಸಿಂದ ಒಟ್ಟು ಒಂದರಲ್ಲಿ ಕುಂದ್ರು, ಎಲ್ಲಿ ಅಡ್ಡಾಡೋದು ಜಿಗ್ದಾಡೋದು ಮಾಡ್ಬೇಡ ಅಂತಂದು ಒಟ್ಟು ಅವನ್ನ ಕಾಕೊಂತ ಕುಂತೀವಿ ನೋಡ್ರಿ. ಸೊ ಮತ್ತು ಆರಾಮಾದ, ಹಾಸ್ಪಿಟ್ಲಿಗೆ ಏನು ಕರ್ಕೊಂಡು ಹೋಗಲಿಲ್ಲ. ಸೊ ಈಗ ನೋಡ್ರಿ ಆರಾಮ ಅಡ್ಡಾಡಕಂತಾನ. ಬರೀ ಇವತ್ತಂಕ್ರ ಚಂಚನ ಬರೀ ಇದಾತು ನೋಡ್ರಿ, ಯಾವ ಕೆಲಸನೂ ಆಗಲಿಲ್ಲ, ಏನೂ ಆಗಲಿಲ್ಲ. ವ್ಲಾಗ್ ಮಾಡೋಕ್ಕೂ ಮನಸ್ಸಿಲ್ಲ, ಒಂಥರ ಬೇಜಾರು, ಮೂಡ್ ಆಫ್ ಆಗಿಬಿಟ್ಟಿತ್ತು. ಹಸ್ಬೆಂಡನು ಮೇಲೆ ಮೇಲೆ ಅರ್ಧ ತಾಸಿಗೆ ಒಂದು ತಾಸಿಗೆ ಫೋನ್ ಮಾಡಿ ಕೇಳ್ದೆ ಕೇಳ್ದೆ ಹೆಂಗದನ, ಆರಾಮದನ ಇಲ್ಲ ಅಂತಂದು. ಸೊ ಫುಲ್ ಡೇ ಇದಾತು. ಈಗ ನೋಡ್ರಿ ಸಂಜೆ ಮ್ಯಾಗ ಏನಂದ್ರೆ ಏನು ಕೆಲಸ ಆಗಿಲ್ಲ ಇವತ್ತಂಕರ. ಸೊ ಈಗ ಸಂಜೆ ಮ್ಯಾಗ ನಂದೊಂದು ಟಾಪರ ಫಿಟ್ಟಿಂಗ್ ಮಾಡ್ಕೊಂಡ್ರಾತು. ಸೊ ನಾಳೆ ಹಾಕೊಳಕ್ಕೆ ಬೇಕಾಗೈತಿದು ಟಾಪು. ಸೊ ಹಂಗಾಗಿ ಫಿಟ್ಟಿಂಗ್ ಮಾಡ್ಕೊಂಡ್ರಾತು ಅಂತೇಳಿ ಈಗ ಫಿಟ್ಟಿಂಗ್ ಮಾಡ್ಕೊಳಕಂತೀನಿ. ಮೀಶೋದಾಗ ತೊಗೊಂಡಿದ್ದು ಟಾಪು ಚೆನ್ನಾಗೈತಿ friends, quality wise so colour wise ಎಲ್ಲ ಸೂಪರಾಗಿ ಐತಿ. ಒಂದು ವಾರ ಮೇಲೆ ಆತು ಆ್ಯಕ್ಚುಲಿ ಬಂದು. ಸೊ ಫಿಟ್ಟಿಂಗ್ ಮಾಡ್ಕೊಳಕ್ಕೂ ಆಗಿಲ್ಲ. ಆ್ಯಂಡ್ ಇನ್ನೂ ಎಷ್ಟೊಂದು ಡ್ರೆಸ್ ಎಲ್ಲ ಸ್ಯಾರಿ ಎಲ್ಲ ತರ್ಸೀನಿ. ಮೀಶೋ ಹಾಲ್ ಬ್ಲಾಗ್ ಮಾಡಬೇಕು ಅಂತ ಅಂದ್ಕೊಂಡೀನಿ. ಸೊ ಟೈಮು ಸಿಗವಲ್ಲ ನೋಡ್ರಿ ಅದನ್ನು ಮಾಡೋಕೆ. ಸೊ ಫಿಟ್ಟಿಂಗ್ ಮಾಡಿಕೊಂಡು ಫಿಟ್ಟಿಂಗ್ ಎಲ್ಲ ಚೆನ್ನಾಗಿ ಕುಂತಿತ್ತು. ಸೊ ವೇರ್ ಮಾಡಿದಾಗ ತೋರಿಸ್ತೀನಂತ ಎಲ್ಲ ಫಿಟ್ಟಿಂಗು ಲುಕ್ ವೈಸ್ ಎಲ್ಲ ಹೆಂಗೆ ಬಂದೈತಿ ಅಂತೇಳಿ. ಆ್ಯಂಡ್ ಈಗ ನೋಡ್ರಿ ಹಸ್ಬೆಂಡು ಬಂದಿಂದ ಈಗ ನೈಟ್ ಊಟ ಮಾಡಕ್ಕಂತೀವಿ. ಅಡುಗೆನಂತ ಸ್ಪೆಷಲ್ ಮಾಡಿಲ್ಲ ನೋಡ್ರಿ, ಅನ್ನ ಮಾಡಿತ್ತೆ ಆ್ಯಂಡ್ ಬ್ಯಾಳೆ ಮಾಡಿತ್ತು, ಸಪ್ಪನ್ ಬ್ಯಾಳೆ. ಅರಿವಿನಿಗೇನು ಖಾರ ಅದು ಕೊಡಂಗಿಲ್ಲಲ್ಲ, ಸೊ ಹಂಗಾಗಿ ಏನು ಸಾ ನಾಷ್ಟಕ್ಕೆ ಟೊಮೊಟೊ ರೈಸ್ ಮಾಡಿತ್ತು. ಸೊ ಅದನ್ನು ಮಾರ್ನಿಂಗ್ ಬ್ರೇಕ್ಫಾಸ್ಟ್ ತಿಂದ್ವಿ. ಆ್ಯಂಡ್ ಅರವಿನಿಗಂತಂದು ಏನೋ ಹಿಂಗೆ ಸಾರು ಪಲ್ಯ ಏನೂ ಮಾಡಿಲ್ಲ ಇವತ್ತು.
ಸೊ ಹಂಗಾಗಿ ಅದು ಸಪ್ಪನ ಬ್ಯಾಳಿಗೆನ ಈಗ ಸ್ವಲ್ಪ ಉಪ್ಪು ಖಾರ ಹಾಕ್ಕೊಂಡು ರೊಟ್ಟಿ ಜೋಡಿ ತಿನ್ನಕ್ಕಂತೀವಿ. ಈಗ ನೋಡ್ರಿ ಒಲ್ಲೆ ಅನ್ನಕ್ಕಂತಾನ ಫೋರ್ಸ್ ಮಾಡಿ ಮಧ್ಯಾಹ್ನ ಊಟ ಮಾಡ್ಸೋತ್ಲೆ ನನಗೆ ಸಾಕು ಸಾಕಾಗೋತು. ಫುಲ್ ಜೋರಾಗಿ ಅಳಕಂತಾನ ನಾವು ಒಲ್ಲೆ ಒಲ್ಲೆ ಅಂತೇಳಿ. ಬೆಳಗ್ಗೆ ಒಂದು ಟೈಮ್ ತಿಂದ, ಒಲ್ಲೆ ಅಂತೇಳಿ ಎರಡು ಸಲ ಅಷ್ಟ ಅಂದ ಹಿಕ್ಕಟ್ಟಿಂದ ತಿಂದ. ಮಧ್ಯಾಹ್ನ ಅಂಕರ ಒಟ್ಟ ತಿನ್ನಕ್ಕೆ ನಾ ಯಾಕೆ ಅನ್ನಕಂತಾನ. ಸೊ ಫೋರ್ಸ್ ಮಾಡಿ ಹಂಗೆ ಮಾಡಿ ಒಟ್ಟು ತಿನ್ನಿಸಿದೆ ನೋಡ್ರಿ. ಈಗೂ ಒಲ್ಲೆ ಅನ್ನಕ್ಕಂದಿದ್ದೆ, ಮತ್ತು ಮಜ್ಜಿಗೆ ಅನ್ನ ಹಾಕಿಕೊಟ್ವಿ, ತಿಂದ. ಇವತ್ತಿನ ಬ್ಲಾಗ್ ಇಷ್ಟೇ ನೋಡ್ರಿ, ಜಾಸ್ತಿ ಬ್ಲಾಗ್ ಮಾಡೋಕ್ಕಾಗಿಲ್ಲ. ಇನ್ನು ನೆಕ್ಸ್ಟು ಒಬ್ಬರು ಯುಟ್ಯೂಬರ್ ತಕ್ಕ ಸ್ಯಾರಿ ತೊಗೊಂಡಿದ್ದೆ, ನಿಮ್ಮೆಲ್ಲರಿಗೂ ಗೊತ್ತು. ಆ ಸ್ಯಾರಿ ರಿಟರ್ನ್ ಮಾಡೋದಿತ್ತು. ರಿಟರ್ನ್ ಮಾಡೋದು ಹಿಂದಿನ ದಿನ ಮಾಡಿರುವಂತಹ ವಿಡಿಯೋಸ್ ಇದು. ಸೊ ಇದ ಬ್ಲಾಗ್ನಾಗನ ಇನ್ಕ್ಲೂಡ್ ಮಾಡಾಕಂತೀನಿ. ಆ್ಯಂಡ್ ನೀವು ನೋಡ್ತಿರೋಂಥ ವ್ಯೂವರ್ಸು ಯುಟ್ಯೂಬರ್ ತಕ್ಕ ಸ್ಯಾರಿ ತೊಗೊಂಡಿದ್ರಲ್ಲ ಅಕ್ಕ, ಆ ಸ್ಯಾರಿ ಏನಾಯಿತು, ಆ ವಿಡಿಯೋ ಏನಾಯಿತು ಅಂಥೇಳಿ ನೀವೆಲ್ಲರೂ ಕೇಳ್ತಿದ್ರಿ ಕಮೆಂಟ್ ಮಾಡಿ. ಸೊ ನಿಮ್ಮ ಈ ಕಮೆಂಟ್ಸ್ಗೆಲ್ಲ ಇವತ್ತಿನ ಬ್ಲಾಗ್ನಾಗ ಕ್ಲಾರಿಟಿ ಕೊಡೋಣ ಅಂತಂದು ಅಂದ್ಕೊಂಡಿನಿ. ಸೊ ಆ ಜನ ಹೆಂಗೆ ಏನು ಅನ್ನೋದು ನನಗೆ ಆಲ್ರೆಡಿ ಗೊತ್ತಾಗಿತ್ತು. ಸ್ಯಾರಿ ರಿಟರ್ನ್ ಕಳ್ಸೋಕ್ಕಿಂತ ಮೊದಲು ಒಂದ್ಸಲ ವಿಡಿಯೋ ಮಾಡಿ ಇಟ್ಕೊಂಡ್ಬಿಡೋನು ನಮ್ಮ ಸೇಫ್ಟಿಗೆ ಅಂತಂದು ಈಗ ವಿಡಿಯೋ ಮಾಡಕ್ಕಂತೀನಿ ನೋಡ್ರಿ. ಆಲ್ರೆಡಿ ಸ್ಯಾರಿ ಬಂದಿನ ಪಾರ್ಸಲ್ ಏನೋ ಅನ್ಬಾಕ್ಸಿಂಗ್ ಮಾಡ್ತೀವಲ್ಲ, ಸೊ ಅವ್ರಿಗೆ ಕಳ್ಸೋದಿರ್ತೈತೆ ಅದು. ಸೊ ಹಾಗಾಗಿ ಅವರಿಗೆ ಅಂತ ಮಾಡಿರೋಂಥ ವಿಡಿಯೋನ ನಾನು ಬ್ಲಾಗ್ನಾಗೂ ಶೇರ್ ಮಾಡ್ಕೊಂಡಿದ್ದೆ ಅನ್ಬಾಕ್ಸಿಂಗ್ದು. ಅದು ಹಿಡ್ದಾಗ ತೋರಿಸಿದ್ದೆ ಸ್ಯಾರಿ ಹೆಂಗೈತಿ ಏನೋ, ನನಗೆ ವಿಡ್ತ್ ಪ್ರಾಬ್ಲಮ್ ಆಗಿದ್ದು. ಆ್ಯಂಡ್ ಸ್ಯಾರಿ ಜೊತೆಗೆ ರನ್ನಿಂಗ್ ಬ್ಲೌಸ್ ಪೀಸ್ ಬಂದಿಲ್ಲ, ಅದು ಅಟ್ಯಾಚ್ ಬಂದೈತಿ. ಅಂದ್ರೆ ಸ್ಟಿಚ್ ಹಾಕ್ಯಾರ, ಸ್ವಲ್ಪ ಸ್ಟಿಚ್ ಬಿಚ್ಕೊಂಡೈತಿ, ಅಲ್ಲಿ ಸ್ವಲ್ಪ ಬಿಚ್ಕೊಂಡಿಲ್ಲ ಗಂಟು ಹಾಕ್ಯಾರ. ಅದು ಹಿಡ್ದಾಗನ ತೋರಿಸಿನಿ ಅವ್ರಿಗೆ, ಅದ ದಿನ ಕಳ್ಸೀನಿ, ಸರಿಯಾಗಿ ನೋಡೇ ಇಲ್ಲ. ಅದು ಯಾಕಂದ್ರೆ ನನಗೂ ಪ್ರಾಬ್ಲಮ್ ಇರಲಿಲ್ಲ. ಈಗ ಬ್ಲೌಸ್ ಪೀಸ್ ಅದನ್ನು ಹೊಲಿಗೆ ಬಿಚ್ಕೊಂಡನ ನಾವು ಸ್ಟಿಚ್ ಮಾಡ್ಕೋಬೇಕಲ್ಲ, ಅದೇನು ಪ್ರಾಬ್ಲಮ್ ಇರಲಿಲ್ಲ. ಸೊ ಅದನ್ನು ಏನು ಅವ್ರಿಗೆ ನಾನು ಹಿಂಗೆ ಬಂದೈತಿ ಸೀರೆ ಕಂಪ್ಲೇಂಟ್ ಏನು ಮಾಡಿಲ್ಲ. ನಾನು ಜಸ್ಟ್ ಅವ್ರಿಗೆ ಸೀರೆ ನನಗೆ ಪ್ರಾಬ್ಲಮಿಂದ ಆಗ್ಲ, ಸೊ ಅದೊಂದು ಹೇಳ್ದೆ, ಅದನ್ನು ಅವ್ರು ಅರ್ಥ ಮಾಡ್ಕೊಳ್ಳಿಲ್ಲ. ಏನೇನು ಮಾತಾಡಿದ್ರು ಏನು ಅನ್ನೋದನ್ನು ಹೇಳೀನಿ. ಸೊ ಎರಡು ಸಲ ಅಲ್ಲ, ಒಂದು ಮೂರು ಸಲ ಕೇಳಿದಕ್ಕೆ ನಾನು ಬ್ಲಾಕ್ ಮಾಡಿಬಿಟ್ರು. ಬ್ಲಾಕ್ ಮಾಡಿಬಿಡ್ಬೇಕಾಗತ್ತಾ ಅಂತೇಳಿ, ನಿಮ್ಮ ದುಡ್ಡು ಎಲ್ಲೈತಿ ನಮ್ಮ ಹತ್ರ ಅಂತ ಅಂದರು. ಮೇನ್ ನನಗೆ ಜಾಸ್ತಿ ಹರ್ಟ್ ಆಗಿದ್ದಂದ್ರೆ ಅದು, ನಾ ದುಡ್ಡು ಕ ಅವ್ರಿಗೆ ಪೇ ಮಾಡ್ಲಾರ್ದ ನನಗೆ ಫ್ರೀಯಾಗಿ ಸೀರೆ ಕೊಟ್ಬಿಟ್ರ ಅಂತೇಳಿ. ಸೊ ಬ್ಲಾಕ್ ಮಾಡಿದರು. ಮತ್ತೇನು ಮಾಡೋದು ಅಂಥೇಳಿ ನಾನು ಯೂಟ್ಯೂಬ್ ಬ್ಲಾಗರ್ ಆಗಿರೋದ್ರಿಂದ ಯೂಟ್ಯೂಬ್ನಾಗ ಶೇರ್ ಮಾಡಿಕೊಂಡೆ, ನನಗಾಗಿರುವಂಥ ಅನ್ಯಾಯನ ಶೇರ್ ಮಾಡಿಕೊಂಡೆ. ಅವರು ಒಬ್ಬರು ಯೂಟ್ಯೂಬರ್ ಆಗಿ ಇನ್ನೊಬ್ರು ಯೂಟ್ಯೂಬರ್ ಹತ್ರ ಈ ರೀತಿ ಮಾತಾಡೋದು, ಕಸ್ಟಮರ್ ಹತ್ರ ಮಾತಾಡೋದು ಸರಿನಾ ತಪ್ಪಾ ಅಂತೇಳಿ. ಸೊ ನಾನು ಅವ್ರ ಹತ್ರ ತೊಗೊಳ್ಳಿ, ಅಂಗಡಿಯಾಗಾರ ತೊಗೊಳ್ಳಿ, ಮೀಶೋದಾಗಾರ ತೊಗೊಳ್ಳಿ, ಎಲ್ಲೇ ತೊಗೊಂಡೆ ಒಟ್ಟಿನಲ್ಲಿ ನನ್ನ ರಿವ್ಯೂನು ನಾನು ಕೊಟ್ಟಿರ್ತೀನಿ ಬ್ಲಾಗ್ನ, ನಿಮ್ಮೆಲ್ಲರಿಗೂ ಗೊತ್ತಿರ್ಬೋದು. ನಾಲ್ಕು ವರ್ಷದಿಂದನೂ ನನ್ನ ವ್ಲಾಗ್ಸ್ನ ನೋಡ್ಕೊತ ಬಂದವ್ರಿಗೆ ನಾನು ಹೆಂಗದೀನಿ ಅನ್ನೋದು ಗೊತ್ತಿರ್ತೈತಿ. ಆ್ಯಂಡ್ ನೀವೂ ಕಮೆಂಟ್ ಎಷ್ಟೊಂದು ಜನ ಕಮೆಂಟ್ ಹಾಕಿದ್ರಿ. ಸೊ ಅದು ವಿಡಿಯೋ ಅಪ್ಲೋಡ್ ಆಗಿ ಒಂದು ನಾಲ್ಕೈದು ಅವರ್ಗೆನ ಫೋನ್ ಮೇಲೆ ಫೋನ್, ಫೋನ್ ಮೇಲೆ ಫೋನ್ ಬರಕ್ಕಂತೂ ನೋಡ್ರಿ. ಸೊ ನಾನು ರಿಸೀವ್ ಮಾಡಿಲ್ಲ, ಯಾಕಂದ್ರೆ ನನಗೂ ಸಿಟ್ಟು ಬಂದಿತ್ತು. ಅವರು ಬ್ಲಾಕ್ ಮಾಡ್ರೆ ನಾನು ಯಾಕೆ ಅವ್ರು ಫೋನ್ ಮಾಡಿದ ಕಡೆ ಎತ್ತಬೇಕಂತಂದು. ಸೊ ನಾನು ರಿಸೀವ್ ಮಾಡ್ಲಾರ್ದಕ್ಕೆ ನಮ್ಮ ಹಸ್ಬೆಂಡಿಗೆ ಫೋನ್ ಮಾಡ್ರೆ, ಹಸ್ಬೆಂಡ್ ನಂಬರ್ನು ಕೊಟ್ಟಿದ್ದೆ ನಾನು. ಸೊ ಹಸ್ಬೆಂಡಿಗೆ ಫೋನ್ ಮಾಡಿ ಹಿಂಗೆ ಹಿಂಗೆ ಯೂಟ್ಯೂಬ್ನಾಗ ನಮ್ಮ ಹೆಸ್ರು ಹೇಳ್ಯಾರ, ಡಿಲೀಟ್ ಮಾಡೋಕೆ ಹೇಳ್ರಿ ಹಂಗೆ ಹಿಂಗೆ ಅಂತಂದು. ಹಸ್ಬೆಂಡ್ಗೆ ಇದು ಸ್ಯಾರಿದು ಹೀಗೆಲ್ಲ ವಿಡಿಯೋ ಅಪ್ಲೋಡ್ ಆಯ್ತು. ಇದೆಲ್ಲ ಅವ್ರೇನೂ ಅರ್ಥನ ಆಗಿಲ್ಲ ಆ್ಯಕ್ಚುಲಿ ಅವ್ರು ಹೇಳಿರೋದು. ಸೊ ನಾನು ಫೋನ್ ಮಾಡಿ ಕೇಳಿದ್ರು, ಹಿಂಗೆ ಸ್ಯಾರಿ ತೊಗೊಂಡಿದ್ದೆ, ಹಿಂಗೆ ಯೂಟ್ಯೂಬ್ನ್ಯಾಗ ಹಾಕೀನಿ, ಅವ್ರ ಹೆಸರು ಹೇಳೀನಿ, ಇವ್ರ ತಕ್ಕನ ತೊಗೊಂಡಿದ್ದ ಅಂತಂದು, ಅದಕ್ಕೆ ಅವ್ರ ಮೇನ್ ಪ್ರಾಬ್ಲಮ್ ಆಗೈತಿ ಅಂತಂದು ಕಂಪ್ಲೇಂಟ್ ಕೊಡ್ತೀನಿ ಹಂಗೆ ಹಿಂಗೆ ಅಂತಂದು ಕಂಪ್ಲೇಂಟ್ ಕೊಡ್ತೀನಿ ಅಂದ್ಗಟ್ಟೆನ ಹೆದರ್ಕೊಂಡು ವಿಡಿಯೋ ಆಟೋಮೆಟಿಕ್ ಡಿಲೀಟ್ ಮಾಡ್ಕೊಂಡ್ಬಿಡ್ತೀನಿ ಅಂತಂದು ಅನ್ಕೊಂಡ್ಬಿಟ್ಟಾರ ಅವರು. ಸೊ ಆ ಲೆವೆಲ್ಗೆ ನಮ್ಮ ಕಡೆನೇ ಏನೋ ತಪ್ಪಿಲ್ಲ ಅಂತ ಅಂದಾಗ ನಾವ್ಯಾಕೆ ಡಿಲೀಟ್ ಮಾಡ್ಬೇಕು ಹೇಳ್ರಿ. ಸೊ ನೀವೇ ಇಲ್ಲಿ ಅಬ್ಸರ್ವ್ ಮಾಡ್ತಾ ಇರ್ಬೋದು, ಆ ವ್ಲಾಗ್ನಾಗೂ ನಾನು ತೋರ್ಸೀನಿ ಸೀರೆ ಎಷ್ಟು ಚಿಕ್ಕದು ಬಂದೈತಿ ಅಂತೇಳಿ. ಬಟ್ ಆ ವಿಡಿಯೋದಾಗ ನಾನು ಒಂದೇ ಸೀರೆ ಇಟ್ಟು ತೋರಿಸಿದ್ದೆ. ಸೊ ಇವತ್ತಿನ ವ್ಲಾಗ್ನಾಗ ಒಂದಲ್ಲ ಎರಡಲ್ಲ ಅಂತ ಮೂರು ಮೂರು ಸೀರೆ ಇಟ್ಟು ತೋರ್ಸಕ್ಕಂತೀನಿ. ಎಲ್ಲ ಸೀರೆಗೂ ಎಷ್ಟೆಷ್ಟು ಇಂಚು ಐತಿ ಅಂತ ನೀವೇ ಟ್ಯಾಲಿ ಮಾಡಿ ನೋಡ್ತಾ ಇರ್ಬೋದು. ಸೊ ಒಂದು ಸೀರೆಗೆ ನಾಲ್ಕು ಇಂಚಷ್ಟು ಕಮ್ಮಿ ಐತಿ, ಇನ್ನೊಂದು ಸೀರೆಗೆ ಎರಡು ಇಂಚಷ್ಟು, ಇನ್ನೊಂದು ಸೀರೆಗೆ ಮೂರು ಇಂಚಷ್ಟು ಕಮ್ಮಿ ಐತಿ. ಒಂದು ಇಂಚು ಎರಡು ಇಂಚು ಕಮ್ಮಿ ಬಂದರೆ ಹೆಂಗೋ ಅಡ್ಜಸ್ಟ್ ಮಾಡಿ ಹಾಕ್ಕೊತಿದ್ದೆ. ಸೊ ಅದು ನಾಲ್ಕು ಇಂಚಷ್ಟು ಕಡಿಮೆ ಐತಿ ಸೀರೆ. ಸೊ ಹೈಟ್ ಇರೋರಿಗೆ ಎಷ್ಟು ಪ್ರಾಬ್ಲಮ್ ಆಗುತ್ತೆ, ಅದು ಹೈಟ್ ಇರೋರಿಗೆ ಗೊತ್ತು ಸೀರೆ ಚಿಕ್ಕದು ಬಂದಾಗ ಉಟ್ಟಾಗ ಎಷ್ಟೆಲ್ಲ ಪ್ರಾಬ್ಲಮ್ ಆಗುತ್ತೆ ಅಂತೇಳಿ. ಅದು ಒಂದೇ ಅಲ್ದ ಸ್ವಲ್ಪ ಕ್ರಾಸನ್ನು ಐತಿ. ನಾನು ಅನ್ಕೊಂಡೆ ಅದು ಸ್ವಲ್ಪ ಬ್ಲೌಸ್ ಪೀಸ್ ಅದು ಅಟ್ಯಾಚ್ ಮಾಡ್ದಲ್ಲ, ಸ್ವಲ್ಪ ಸ್ಟಿಚ್ ಅದು ಬಿಚ್ಕೊಂಡೈತಲ್ಲ, ಸೊ ಅಲ್ಲಿ ಗಂಟು ಹಾಕ್ಯಾರಲ್ಲ, ಅದಕ್ಕೆ ಮೇ ಬಿ ಕ್ರಾಸ್ ಬಂದಿರ್ಬೋದು ಅಂತೇಳಿ. ಸೊ ಅದೆಲ್ಲ ನಾನು ಆ್ಯಕ್ಚುಲಿ ದೊಡ್ಡದು ಮಾಡೇ ಇಲ್ಲ ಹೇಳಬೇಕು ಅಂತಂದ್ರೆ. ಆ ಸೀರೆ ಅಲ್ಲೆಲ್ಲ ಬ್ಲೌಸ್ ಪೀಸ್ ಹತ್ರ ಸ್ವಲ್ಪ ಎಲ್ಲ ಸೀರೆ ಡ್ಯಾಮೇಜ್ ಆದ ರೀತಿ ಎಲ್ಲ ಬಂದಿರೋ ರೀತಿ ಇತ್ತು. ಸೊ ಅದನ್ನು ನಾನು ದೊಡ್ಡದು ಮಾಡಿ ಅವ್ರ ಹತ್ರ ಜಗಳ ಮಾಡ್ಬೋದಿತ್ತು, ಡ್ಯಾಮೇಜ್ ಕಳಿಸಿರಿ ಹಂಗೆ ಹಿಂಗೆ ಅಂತೇಳಿ. ಬಟ್ ನನಗದು ಪ್ರಾಬ್ಲಮ್ ಆಗಿರಲಿಲ್ಲ. ಸೊ ಬೇರೆಯವ್ರು ಯಾರು ಆಗಿದ್ರೆ ಡ್ಯಾಮೇಜ್ ಬಂದೈತೆ, ಹಂಗೆ ಬಂದೈತೆ, ಹಿಂಗೆ ಬಂದೈತೆ ಅಂತಂದು ಜಗಳನ ತೆಗೆದಿರ್ತಿದ್ರು ಆ್ಯಕ್ಚುಲಿ ಹೇಳಬೇಕು ಅಂತಂದ್ರೆ. ಬಂದಿರೋ ಬ್ಲೌಸ್ ಪೀಸ್ ಏನು ಬಿಚ್ಕೊಂಡು ಸ್ಟಿಚ್ ಮಾಡ್ಕೊಳ್ಳೇಬೇಕಲ್ಲ ಅಂತೇಳಿ ನಾನು ಅದನ್ನು ವಿಡಿಯೋದಾಗೂ ಹಿಂಗೆ ಡ್ಯಾಮೇಜ್ ಬಂದೈತಿ ಬ್ಲೌಸ್ ಪೀಸ್ ಹಂಗೆ ಅಂತ ಏನೂ ವಿಡಿಯೋದಾಗೂ ಹೇಳ್ಕೊಂಡಿಲ್ಲ. ಆ್ಯಂಡ್ ಅವ್ರ ಹತ್ರನೂ ಹಿಂಗೆ ಬಂದೈತೆ ಅಂತಂದು ಹೇಳಿಲ್ಲ. ನನಗೇನು ಮೇನ್ ಪ್ರಾಬ್ಲಮ್ ಆಗಿದ್ದು ಸೀರೆ ವಿಡತ್ ಅಗ್ಲ ಕಡಿಮೆ ಆಗಿದ್ದು. ಸೊ ಅದು ಒಂದು ಹೇಳ್ದೆ ಅವ್ರು ಅರ್ಥ ಮಾಡ್ಕೊಳ್ಳಿಲ್ಲ, ಬ್ಲಾಕ್ ಮಾಡಿದರು. ನಿಮ್ಮ ದುಡ್ಡು ನಮ್ಮ ಕಡೆಯಲ್ಲೈತೆ ಅಂತಂದ್ರೆ ನನಗೆ ಸಿಟ್ಟು ಬಂತು. ನ್ಯಾಚುರಲ್ ಆಗಿ ನಾನು ಡೈಲಿ ಬ್ಲಾಗ್ ಹೆಂಗೆ ಶೇರ್ ಮಾಡ್ಕೊತೀನಿ, ಆ ದಿನದ್ದೆಲ್ಲ ಏನೆಲ್ಲ ಆಗಿರ್ತೈತಿ ಅಂತ ಹಂಗೆ ನಾರ್ಮಲಾಗಿ ಶೇರ್ ಮಾಡ್ಕೊಂಡೀನಿ. ಸೊ ಅದು ವಿಡಿಯೋ ಅಪ್ಲೋಡ್ ಆಗಿ ಒಂದು ನಾಲ್ಕೈದು ತಾಸಿಗೆ ಮ್ಯಾಲಿಂದ ಮೇಲೆ ಮ್ಯಾಲಿಂದ ಮೇಲೆ ಫೋನ್ ಮಾಡಿದ್ರು. ನಾನು ರಿಸೀವ್ ಮಾಡಲಿಲ್ಲ. ಹಸ್ಬೆಂಡ್ ಹತ್ರ ಫೋನ್ ಮಾಡಿ, ನಾವು ಸಾಮಾನ್ಯದವರೆಲ್ಲ ಹಂಗಲ್ಲ ಹಿಂಗಲ್ಲ, ನಾವು ದೊಡ್ಡ ದೊಡ್ಡ ಮನುಷ್ಯರು ಹಂಗೆ ಹಿಂಗಂದೆ ತಮಗೆ ತಾವೇ ಬಿಲ್ಡಪ್ ಕೊಟ್ಕೊಳ್ಳೋದು. ಅದು ಹಂಗೆಲ್ಲ ಹೇಳೋದು ಹೇಳಿದ್ರೆ ನಾವು ಹೆದರ್ಕೊಂತೀವಿ ಅಂತೇಳಿ ಅವ್ರದ್ದು ಹಿಂಗೆ ಮೈಂಡ್ ಸೆಟ್. ಸೊ ನಮಗೂ ಕಂಪ್ಲೇಂಟ್ ಅಂದರೆ ಏನು, ನಮಗೂ ಕಾನೂನು ಎಲ್ಲ ಗೊತ್ತೈತಿ. ಸೊ ಕಂಪ್ಲೇಂಟ್ ಕೊಡ್ತೀರಾ, ಹಾಂ ಕೊಡು ಹೋಗ್ರಿ ಅಂತಂದ್ರು. ರಿಟರ್ನ್ ತೊಗೊಳಲ್ಲ ಅಂತಂದ್ರು. ಹಂಗೆ ರಿಟರ್ನ್ ತೊಗೊಳಲ್ಲ ಅಂದ್ರೆ ನಾವು ಡಿಲೀಟ್ ಮಾಡಲ್ಲ ವೀಡಿಯೋ ಅಂತಂದ್ವಿ. ಆಮೇಲೆ ನನಗೆ ಮತ್ತೆ ಮ್ಯಾಗ ಮ್ಯಾಗ ವಾಟ್ಸಪ್ನಾಗೂ ಮೆಸೇಜ್ ಕಳ್ಸೋದು, ಮೇಲಿಂದ ಮೇಲೆ ಫೋನು ಮಾಡೋದು ಮಾಡಿದರು. ಓಕೆ ರಿಸೀವ್ ಮಾಡೋಣ ಅಂತ ರಿಸೀವ್ ಮಾಡಿ ಮಾತಾಡಿದೆ. ನೀವು ಒಂದು ಸೀರೆನ ರಿಟರ್ನ್ ತೊಗೋಬೇಕು, ಇಲ್ಲಾಂದರೆ ಬಿಡ್ತಿರೋ ಸೀರೆನ ನನಗೆ ಕೊಡಬೇಕು, ಎಕ್ಸ್ಚೇಂಜ್ ತೊಗೋಬೇಕು ಅಂದ್ರೆ ನಾನು ಡಿಲೀಟ್ ಮಾಡ್ತೀನಿ, ಇಲ್ಲ ಅಂತಂದ್ರೆ ನಾನು ಡಿಲೀಟ್ ಮಾಡೋಕ್ಕೆ ಚಾನ್ಸೇ ಇಲ್ಲ ಅಂತಂದು ಹೇಳಿದೆ. ಸೊ ಅವಾಗ ಅವರು ರಿಟರ್ನ್ ತೊಗೊಳಕ್ಕೆ ಒಪ್ಕೊಂಡಿಂದ ಅಷ್ಟೇ ನಾನು ಡಿಲೀಟ್ ಮಾಡಿದ್ದು. ನಮ್ಮ ಬಿಸ್ನೆಸ್ ಲಾಸ್ ಆಗುತ್ತೆ, ಡಿಲೀಟ್ ಮಾಡಿರಿ ವಿಡಿಯೋ, ಬೇಗ ಡಿಲೀಟ್ ಮಾಡಿರಿ ವ್ಯೂಸ್ ಆಗುತ್ತೆ, ಬೇಗ ಡಿಲೀಟ್ ಮಾಡಿರಿ ವ್ಯೂಸ್ ಆಗುತ್ತೆ ಅಂತ ಅಷ್ಟು ಮೇಲೆ ಮೇಲೆ ಫೋನ್ ಮಾಡಿದ್ರು ನೋಡ್ರಿ.
ಅವರು ಅವ್ರ ವಿಡಿಯೋದಾಗ ಹೇಳ್ಕೊಳೋದು, ನಾನೇನೋ ಬೇಕಂತ ಮಾಡಾಕಂತೀನಂತ, ಫೇಕ್ ರಿವ್ಯೂಸ್ನ ಕೊಡಾಕಂತೀನಂತ, ಸುಳ್ಳು ಸುದ್ದಿ ಹಬ್ಸಕಂತೀನಂತ. ನೋಡ್ರಿ, ನೀವ ನೋಡಾಕಂತೀರಿ ವಿಡಿಯೋದಾಗ ಒಂದಲ್ಲ ಎರಡಲ್ಲ ಅಂತ ಮೂರು ಮೂರು ಸೀರೆ ಇಟ್ಟು ತೋರ್ಸೀನಿ. ಹಾಂ, ಎಷ್ಟು ಸುಳ್ಳು ಸುಳ್ಳು ಐತಿ, ಎಷ್ಟು ಸತ್ಯ ಐತಿ ಅಂತ ನೀವ ನೋಡ್ರಿ. ಅದು ಹೈಟ್ ಇರೋರಿಗೆ ಎಷ್ಟು ಪ್ರಾಬ್ಲಮ್ ಆಗತ್ತ ಅಂತೇಳಿ ಅರ್ಥ ಮಾಡ್ಕೊರಿ. ಸುಳ್ಳು ಸುದ್ದಿ ಹಬ್ಸಕಂತೀನಂತ. ಆ್ಯಂಡ್ ನನ್ನ ವಿಡಿಯೋದಾಗ ಒಬ್ಬರ ಒಬ್ರು ಬಂದು ಕಮೆಂಟ್ ಹಾಕಿದ್ರು ಆ ವಿಡಿಯೋಕ್ಕೆ, ಸುಳ್ಳು ಸುದ್ದಿ ಹಬ್ಸಕಂತೀರಿ ಅಂತೇಳಿ. ನಾನು ಅದ ಕಮೆಂಟಿಗೆ ಆಗ ರಿಪ್ಲೈ ಕೊಟ್ಟೆ, ನಾನು ಯಾಕೆ ಸುಳ್ಳು ಸುದ್ದಿ ಹಬ್ಬಿಸ್ಬೇಕು, ನನಗೇನು ಲಾಭ ಐತಿ, ವಿಡಿಯೋ ಫಸ್ಟ್ ಕರೆಕ್ಟಾಗಿ ನೋಡಿ ಆನಂತರ ನೀವು ಕಮೆಂಟ್ ಮಾಡಿರಿ, ಸುಮ್ಮ ಸುಮ್ಮನೆ ಬಂದು ಕಮೆಂಟ್ ಹಾಕೋದಲ್ಲ ಅಂತಂದೆ. ಅಂದಿಂದ ಒಂದು ಸ್ವಲ್ಪ ಹೊತ್ತಿಗೆ ಆ ಕಮೆಂಟ ರಿಮೂವ್ ಆಗೈತಿ. ಸೊ ಅವರು ಅರ್ಥ ಮಾಡ್ಕೊಂಡು ರಿಮೂವ್ ಮಾಡ್ಕೊಂಡಾರ ಅನ್ಸುತ್ತೆ, ಇವ್ರದ್ದೇನು ತಪ್ಪಿಲ್ಲ ಅಂತೇಳಿ. ಅವ್ರ ವಿಡಿಯೋದಾಗ ಎಷ್ಟೊಂದು ಜನ ಬಂದು ಕಮೆಂಟ್ ಹಾಕಿದ್ರಿ, ಭಾಳಷ್ಟು ಜನ ಸಪೋರ್ಟ್ ಮಾಡಿದ್ರು, ಎಲ್ಲರಿಗೂ thank you so much ಅಂತೆ ಅವ್ರ ವಿಡಿಯೋದಾಗ ಬಿಲ್ಡಪ್ ಕೊಟ್ಕೊಳೋದು. ಅವ್ರ ಪರವಾಗಿ ಬಂದು ಕಮೆಂಟ್ ಹಾಕಿರೋದು ಅಂತಂದ್ರೆ ಅದು ಒಂದೇ ಒಂದು ಕಮೆಂಟ್, ಅದು ಅವ್ರ ಪರವಾಗಿ ಇದ್ದಿದ್ದು ಅಂತಂದ್ರೆ ಅದು ಸ್ವಲ್ಪ ಹೊತ್ತಾಗಿಂದ ಅದನ್ನು ಡಿಲೀಟ್ ಮಾಡ್ಕೊಂಡ್ರು, ಅದು ತಪ್ಪಿಲ್ಲ ಅಂತೇಳಿ ನಾನು ಅನ್ಕೊಂಡೆ. ಸ್ವಲ್ಪ ಹೊತ್ತು ಬಿಟ್ಟು ಹೋಗಿ ನೋಡ್ತೀನಿ, ಕಮೆಂಟ್ ಇರಲಿಲ್ಲಲ್ಲ. ಸೊ ಹಾಗಾಗಿ ವಿಡಿಯೋ ನೋಡಿದ್ರೆ ಅನ್ಸುತ್ತೆ ಪೂರ್ತಿಯಾಗಿ ನೋಡಿಂದ ಅವ್ರಿಗೂ ಗೊತ್ತಾಗೈತಿ. ಸೊ ಹಿಂಗೆಲ್ಲ ಇರ್ತಾರೆ ನೋಡ್ರಿ ಜನ, ತಮ್ಮ ಬಿಸ್ನೆಸ್ ಲಾಸ್ ಆಗಬಾರ್ದು ಅಂತೇಳಿ ಕಸ್ಟಮರ್ ಪ್ರಾಬ್ಲಮ್ನ ಅರ್ಥ ಮಾಡ್ಕೊಳ್ಳಲ್ಲ. ಅವರು ಹೇಳಿದ್ರು ಬಿಡ್ರಿ, ಒಪ್ಕೊಂಡೇನಿ ಇಲ್ಲ ಅಂತಲ್ಲ, ಡ್ಯಾಮೇಜ್ ಇದ್ರೆ ಅಷ್ಟೇ ರಿಟರ್ನ್ ತೊಗೊತೀನಿ ಅಂತೇಳಿ. ಸೊ ಡ್ಯಾಮೇಜ್ ಇದ್ರೆ ರಿಟರ್ನ್ ತೊಗೊತೀನಿ ಅಂದ್ರಲ್ಲ, ಮೇ ಬಿ ಎಲ್ಲ ಚೆನ್ನಾಗಿ ಎಲ್ಲ ಕೊಡ್ತಾರೇನೋ ಅದಕ್ಕೆ ರಿಟರ್ನ್ ತೊಗೊಳಂಗಿಲ್ಲ ಅನ್ನಕತ್ತಾರ ಅಂತೇಳಿ ಅವ್ರ ಮ್ಯಾಗ ಒಂದು ಟ್ರಸ್ಟ್ ಇಟ್ಕೊಂಡು ತೊಗೊಂಡೆ. ಅದು ಅಡ್ವಾನ್ಸ್ ಅಮೌಂಟ್ ಫುಲ್ ಪೇ ಮಾಡಿಸ್ಕೊಂತಾರ ಸೀರೆ ನಮ್ಗೆ ಕಳ್ಸೋಕ್ಕಿಂತ ಮೊದ್ಲ. ನಾವು ಆರ್ಡರ್ ಮಾಡಿರೋಂಥ ಸೀರೆ ನಮಗೆ ಬರೋಕ್ಕಿಂತ ಮೊದ್ಲ ಫುಲ್ ಅವ್ರಿಗೆ ಅಮೌಂಟ್ ಹಾಕೋದು ಅಂತಂದ್ರೆ ಅವ್ರ ಮ್ಯಾಗ ಒಂದು ಟ್ರಸ್ಟ್ ಇರೋದಕ್ಕೆ ಹಾಕಿರ್ತೀವಿಲ್ರಿ. ಹಾಂ, ಅದು ಸುಳ್ಳು ಸುದ್ದಿ ಹಬ್ಬಸ್ತೀನಂತ ಹಂಗೆ ಹಿಂಗೆ ಏನೇನೋ ಇಲ್ಲೂ ಸಲ್ಲದೆಲ್ಲ ಬಾಯಿಗೆ ಬಂದಂಗೆ ಎಲುಬಿಲ್ದಿರೋ ನಾಲ್ಗೆ. ಯಪ್ಪ, ಅವ್ರು ಮಾತಾಡೋದು ನೋಡಬೇಕು. ಅವ್ರ ಅವನ್ನನೇ ಇನ್ನೂ ಪರವಾಗಿಲ್ಲ, ಸಮಾಧಾನದಿಂದ ಮಾತಾಡಿದ್ರು. ಅವ್ರ ವೈಫೇ ಅವ್ರು ಮಾತಾಡಿದ ಒಂದು ಒಂದು ಎಳ್ಕಾಳಷ್ಟು ನನಗೆ ಇಷ್ಟ ಆಗಿಲ್ಲ. ಇನ್ನೊಬ್ಬ ವ್ಯಕ್ತಿ ಹತ್ರ ಹೆಂಗೆ ಮಾತಾಡಬೇಕು ಅದು ಸಿಂಗಲ್ ವರ್ಡ್ನಾಗೆಲ್ಲ ಮಾತಾಡ್ಯಾರ ಅವ್ರ ವಿಡಿಯೋದಾಗ. ನನಗೆ ಹೇಳ್ತಾರೆ ಮತ್ತು ನೀವು ನಿಮ್ಮ ವಿಡಿಯೋದಾಗ ಅವಳು ಇವಳು ಅಂತಂದು ಮಾತಾಡಿರಿ, ಹಾಂ ಹಿಂಗೆ ಮಾತಾಡೋದು ಅಂತ ನನಗೆ ಹೇಳ್ತಾರೆ. ಇಲ್ಲ ನಾವು ಹತ್ರ ಮಾತಾಡಿಲ್ಲ ಅಂತಂದು ನಾ ಅಂದಾಗ ಹೋಗಿ ಒಂದ್ಸಲ ನೋಡ್ರಿ ಅಂತಂದ್ರೆ ನಾ ಹೋಗಿ ಮತ್ತೆ ಯಾ ಒಂದ್ಸಲ ಯಾ ಅಂತ ಎರಡು ಸಲ ಅಂತ ಮೂರು ಮೂರು ಸಲ ಚೆಕ್ ಮಾಡಿ ನೋಡಿದೆ. ನಾನು ಎಲ್ಲೂ ಅವ್ರಿಗೆ ಅವಳು ಇವಳು ಅಂದೇ ಇಲ್ಲ, ಅವ್ರು ಇವ್ರು ಅಂತಲೇ ಮಾತಾಡೀನಿ. ಅವ್ರು ಅವ್ರ ವಿಡಿಯೋದಾಗ ಫುಲ್ಲು ಸಿಂಗಲ್ ವರ್ಡ್ನ್ಯಾಗ ಮಾತಾಡ್ರ. ಮೊದಲು ತಾವು ನೆಟ್ಟಿಗಿದ್ದು ಇನ್ನೊಬ್ರು ಹೇಳೋದಕ್ಕೆ ಬರಬೇಕು. ನಾನು ಇನ್ನೊಬ್ಬ ವ್ಯಕ್ತಿ ಹತ್ರ ಮಾತಾಡಬೇಕಾದ್ರೆ ಯಾವಾಗೂ ಅಷ್ಟ ರೆಸ್ಪೆಕ್ಟಿಂದನ ಅವರು ಇವ್ರು ಅಂತನ ಮಾತಾಡ್ತೀನಿ. ನಮ್ಮ ಮನೆ ನಮ್ಮ ಫ್ಯಾಮಿಲಿ ವ್ಯಕ್ತಿಗಳ ಹತ್ರ ಅಷ್ಟೇ ನಾವು ಫ್ರೆಂಡ್ಲಿಯಾಗಿರ್ತೀವಿ. ಈಗೂ ಅಷ್ಟೇ ಅವ್ರು ಅಷ್ಟು ಸಿಂಗಲ್ ವರ್ಡ್ನಾಗ ಮಾತಾಡ್ಯಾರ ಅನ್ನೋದು ಗೊತ್ತಿದ್ರು ಅವರು ಇವರು ಅಂತ ರೆಸ್ಪೆಕ್ಟ್ಫುಲ್ ಆಗಿನ ಮಾತಾಡೀನಿ. ನಾವು ಯಾವತ್ತಾಯ್ತು ಇನ್ನೊಬ್ರಿಗೆ ರೆಸ್ಪೆಕ್ಟ್ ಕೊಟ್ಟು ರೆಸ್ಪೆಕ್ಟ್ನ ತಗೋಬೇಕು. ಅದು ಒಂದು ಒಳ್ಳೆ ಒಳ್ಳೆಯವ್ರ ಲಕ್ಷಣ ಅದು. ಸೊ ನಾನು ಇರುವಂಥ ರೀತಿ ಇದು. ಅವ್ರು ಎಂಥ ಜನ ಅಂಥೇಳಿ ಅವ್ರ ಹತ್ರ ಒಂದು ಸ್ಯಾರಿ ಪರ್ಚೇಸ್ ಮಾಡಿ ಒಂದು ಒಳ್ಳೆ ಎಕ್ಸ್ಪೀರಿಯನ್ಸ್ ಆಯಿತು ನೋಡ್ರಿ, ಎಂತೆಂಥ ಜನ ಎಲ್ಲ ಇರ್ತಾರ ಅಂತೇಳಿ. ಒಟ್ಟಿನಲ್ಲಿ ದುಡ್ಡು ಒಂದೇ ಇಂಪಾರ್ಟೆಂಟ್, ಕಸ್ಟಮರ್ಸ್ ಜೊತೆ ಹೆಂಗೆ ನಡ್ಕೋಬೇಕು ಅನ್ನೋದು ಒಂದು ಸ್ವಲ್ಪನೂ ಸಾಮಾನ್ಯ ಜ್ಞಾನ ಇಲ್ಲ. ಒಟ್ಟು ದುಡ್ಡು ಬೇಕು ನೋಡ್ರಿ, ಅದೇ ದುಡ್ಡೇ ಇಂಪಾರ್ಟೆಂಟ್. ಮೇಲೊಬ್ಬ ದೇವರು ಎಲ್ಲ ಕುಂತು ನೋಡ್ತಿರ್ತಾನೆ, ಯಾರ್ದು ತಪ್ಪು ಯಾರ್ದು ಸರಿ ಅಂತೇಳಿ. ಸೊ ಇವಾಗಿನ ಕಾಲದಲ್ಲಿ ಕರ್ಮ ರಿಟರ್ನ್ಸ್ ಅಂತಾರಲ್ಲ, ಸೊ ಅದು ಅಂತೂ ಖಂಡಿತ ಆಗತ್ತೆ. ಸೊ ಅವ್ರು ಮಾಡಿದ ಕರ್ಮ ಇಲ್ಲೇ ಅನುಭವಿಸ್ತಾರೆ. ಕೊಟ್ಟಿರೋ ದೇವ್ರಿಗೆ ಕಿತ್ಕೊಳ್ಳೋಕ್ಕೂ ಗೊತ್ತಿರುತ್ತೆ. ಇವಾಗ ದೇವ್ರು ಚೆನ್ನಾಗಿ ಕೊಟ್ಟಿದ್ದಾನೆ ಅಷ್ಟೇ, ಅದಕ್ಕೆ ಅವ್ರು ದರ್ಪದಿಂದ ಮಾತಾಡ್ತಿದ್ದಾರೆ. ನಂಗೆ ಅದು ಅರ್ಥ ಆಯಿತು, ನಾವು ದೊಡ್ಡವರು, ನಾವು ಅಂತಿಂಥವ್ರಲ್ಲ, ಸಾಮಾನ್ಯದವರಲ್ಲ ಅಂತೆಲ್ಲ ಮಾತಾಡೋದವರು. ಹ್ಞೂ ಇದರಲ್ಲೇ ಗೊತ್ತಾಗುತ್ತೆ ಅವ್ರು ಎಂಥವ್ರು, ಅವ್ರ ಮೆಂಟಾಲಿಟಿ ಎಲ್ಲ ಯಾವ ರೀತಿಯಾಗಿದೆ ಅಂತೇಳಿ. ನಾನು ನೋಡ್ರಿ ಲೈಫ್ನಾಗ ಒಂದು ಸಲನೂ ಆನ್ಲೈನ್ದಾಗ ಸ್ಯಾರಿ ಶಾಪಿಂಗ್ ಮಾಡಿಲ್ಲ. ಹೋಗಿ ಹೋಗಿ ಅದು ಇವ್ರ ತಕನ ಶಾಪಿಂಗ್ ಮಾಡೀನಿ. ಅದು ಮೇನ್ ಏನಂದ್ರೆ ಟಿಕ್ ಟಾಕ್ದಾಗ ಇದ್ದ ನೋಡ್ಕೊಂಬಂದಿನಿ. ಇವರು ಒಬ್ರು ಯೂಟ್ಯೂಬರು, ನಾನೊಬ್ರು ಯೂಟ್ಯೂಬರು, ಬೇರೆ ತಕ ಏನು ತೊಗೊಳೋದು, ಇವ್ರ ತಗ ತೊಗೊಳೋದು ಅಂತೇಳಿ ತೊಗೊಂಡ್ರೆ ಒಂದು ಕೆಟ್ಟ ಎಕ್ಸ್ಪೀರಿಯನ್ಸ್ ಆಯಿತು. ಆನ್ಲೈನ್ದಾಗ ನೀನು ಸ್ಯಾರಿ ಶಾಪಿಂಗ್ ಮಾಡಲೇಬಾರ್ದು ಅಂತ. ಮೀಶೋದಾಗ ಫ್ಲಿಪ್ಕಾರ್ಟ್ನಾಗೆಲ್ಲ ಶಾಪಿಂಗ್ ಮಾಡೀನಿ ಬಿಡ್ರಿ, ಅದ್ರಾಗ ಒಳ್ಳೆ ಎಕ್ಸ್ಪೀರಿಯನ್ಸ್ ಆಗೈತಿ, ಅದ್ರಾಗೇನು ಕೆಟ್ಟ ಎಕ್ಸ್ಪೀರಿಯನ್ಸ್ ಇಲ್ಲ. ಬಟ್ ಇವು ಸುಳ್ಳು ಸುದ್ದಿ ಹಬ್ಬಿಸ್ತೀನಿ, ಹಂಗೆ ಹಿಂಗೆ ಮನೇಲಿ ಕೂತ್ಕೊಂಡು ಮಾತಾಡಲ್ಲ, ದುಡ್ಕೊಂಡು ಕಷ್ಟಪಟ್ಟು ದುಡಿ ಗೊತ್ತಾಗುತ್ತೆ ಅಂತೇಳಿ. ನಾನು ಆ ಫೀಲ್ಡ್ ದಾಟ್ಕೊಂಡೇ ಬಂದವಳು. ನನ್ನ ಮಗಳು ಡೆಲಿವರಿ ಆಗಿ ಒಂದು ಒಂದೂವರೆ ವರ್ಷ ಎರಡು ವರ್ಷಕ್ಕಿಂತ ನಾನು ಸ್ಯಾರಿ ಬಿಸ್ನೆಸ್ಸು ಜ್ಯುವೆಲ್ರಿ ಬಿಸ್ನೆಸ್ ಎಲ್ಲ ಮಾಡಿಕೊಂಡೇ ಬಂದವಳು. ನನ್ನ ಮಗನ ಪ್ರೆಗ್ನೆನ್ಸಿ ನಂತರ ನಾನು ಡೆಲಿವರಿಗೆ ಹೋದೆ. ಸೊ ಅಲ್ಲಿಗೆ ಆ ಬಿಸ್ನೆಸ್ ಸ್ಟಾಪ್ ಆಗಿದ್ದು. ಆ ನಂತರ ಸ್ವಲ್ಪ ತಿಂಗಳಿಗೆ ಬೆಳಗಾವಿಗೆ ಬಂದೆ. ಸೊ ಇಲ್ಲಿಗೆ ಬಂದಿಂದ ಏನು ಮತ್ತೆ ಬಿಸ್ನೆಸ್ ಕಂಟಿನ್ಯೂ ಮಾಡಲಿಲ್ಲ, ಯಾಕಂದ್ರೆ ಇದು ದೊಡ್ಡ ಸಿಟಿ ಆಗಿರೋದ್ರಿಂದ ಇಲ್ಲಿ ಏನು ನಡೆಯಂಗಿಲ್ಲ ಅಂತ. ಇವಾಗ ಬಂದೈತೆ ಬಿಡ್ರಿ ಆನ್ಲೈನ್ ಅಂತೇಳಿ, ಅವಾಗ ಏನಿದ್ರು ಆಫ್ಲೈನ್. ಸೊ ಇವಾಗ ಮತ್ತೆ ನಾನು ಆ ಜ್ಯುವೆಲ್ರಿ ಬಿಸ್ನೆಸ್ಸು, ಸ್ಯಾರಿ ಬಿಸ್ನೆಸ್, ಬಟ್ಟೆ ಬಿಸ್ನೆಸ್ ಎಲ್ಲ ಸ್ಟಾರ್ಟ್ ಮಾಡಿದ್ರೆ ಸೊ ಯಾರೇ ಆದರೂ ಬೆಳೀತಾರೆ. ಸೊ ತಾವಷ್ಟೇ ಕಷ್ಟಪಟ್ಟು ದುಡಿತಾ ಇದ್ದೀವಿ ಅಂತಂದು ಅನ್ಕೊಂಡ್ಬಿಟ್ಟಿದ್ದಾರೆ. ಸೊ ಸ್ಯಾರಿನ ರಿಟರ್ನ್ ಅವ್ರಿಗೆ ಪೋಸ್ಟ್ ಮಾಡಿದೆ. ಒಂದು ಆರು ದಿನಕ್ಕೆ ಅವ್ರಿಗೆ ಹೋಗಿ ರೀಚ್ ಆಯಿತು. ಅವ್ರಿಗೆ ರೀಚ್ ಆಗಿಂದನ ನಮ್ಮ ಅಮೌಂಟ್ ಹಾಕ್ತೀನಿ ಅಂತ ಅಂದರು. ನೋಡ್ರಿ ಹೆಂಗದಾರ ಅವರು, ಸೀರೆ ಕಳ್ಸುವಾಗ ನಮಗೆ ಸೀರೆ ರೀಚ್ ಆಗ್ಲಾರ್ದನ ಅಡ್ವಾನ್ಸ್ ದುಡ್ಡು ಹಾಕ್ಸ್ಕೊಂತಾರ. ಅದ ನಾವು ರಿಟರ್ನ್ ಕಳಿಸ್ದಾಗ ಅವ್ರಿಗೆ ಸೀರೆ ರೀಚ್ ಆಗಿನ ನಮಗೆ ದುಡ್ಡು ಹಾಕೋದು. ನೋಡ್ರಿ ಹೆಂಗೆಲ್ಲ ಅದಾರ. ಆ್ಯಂಡ್ ಇನ್ನೊಂದು ಏನಂದ್ರೆ ಶಿಪ್ಪಿಂಗ್ ಚಾರ್ಜು ಈ ಕಡೆಯಿಂದ ನಾನಾ ಪೇ ಮಾಡಿದೆ, ಮತ್ತು ಅತ್ತಾಗಿದ್ದನ್ನು ಅವ್ರೇನು ಶಿಪ್ಪಿಂಗ್ ಚಾರ್ಜ್ ಕಟ್ಟಿರ್ತಾರಲ್ಲ ಅದನ್ನು ಕಟ್ ಮಾಡ್ಕೊಂಡ್ರು. ಈಗ ಲಾಸ್ ಆಗಿರೋದು ಯಾರಿಗೆ? ನನಗೆ ಟೂ ಹಂಡ್ರೆಡ್ ರುಪೀಸ್ ಲಾಸ್ ಆಗಿರೋದು ಅವ್ರ ಹತ್ರ ಶಾಪಿಂಗ್ ಮಾಡಿರೋದಕ್ಕೆ. ಟೂ ಹಂಡ್ರೆಡ್ ರುಪೀಸ್ ನಾನು ಲಾಸ್ ಮಾಡಿಕೊಂಡು ಸುಳ್ಳು ಸುದ್ದಿ ಹಬ್ಬಿಸ್ಕೊಂಡು, ಇದೆಲ್ಲ ಯಾರು ದುಡ್ಡು ಕಳ್ಕೊಳಕ್ಕೆ ಮಾಡ್ತಾರೆ ಯಾರ, ನೀವ ಯೋಚನೆ ಮಾಡ್ರಿ ಅಂದಿಟ್ಟು ಯಾರು ಸುಳ್ಳು ಸುದ್ದಿ ಹಬ್ಸಕ್ಕಂತಾರ ಅಂತೇಳಿ ನಾನು ಪೋಸ್ಟ್ ಮಾಡಿ ಒಂದು ಆರು ದಿನಕ್ಕೆ ಅವ್ರಿಗೆ ರೀಚ್ ಆಯಿತು. ರೀಚ್ ಆಗಿಂದನು ಅವಾಗ ಒಂದು ಕಿರಿಕಿರಿ, ಅದು ಸೀರೆಗೆ ಅಟ್ಯಾಚ್ ಬ್ಲೌಸ್ ಏನಿತ್ತಲ್ಲ ಸ್ವಲ್ಪ ಹೊಲಿಗೆ ಬಿಚ್ಕೊಂಡು ಅಲ್ಲಿ ಗಂಟೆನ ಹಾಕಿತ್ತಲ್ಲ ಅದು ನನ್ನ ಮ್ಯಾಗನ ಹಾಕಕ್ಕಂತಾರ. ಫೋಟೋ ತೆಗೆದು ಕಳಿಸಿ, ಏನು ನೀವು ಹಿಂಗೆ ಮಾಡೋದು ಬೇಡ ಅಂತಂದ್ರೆ ಯಾಕೆ ಓಪನ್ ಮಾಡಬೇಕು, ಅದು ಹಿಂಗೆ ಗಂಟೆ ಯಾಕೆ ಹಾಕಬೇಕು, ಇನ್ನು ಇವಾಗ ಯಾವ ಕಸ್ಟಮರ್ ತೊಗೊತಾರೆ, ನೀವು ಶಿಪ್ಪಿಂಗ್ ಚಾರ್ಜ್ ಕಟ್ ಮಾಡ್ಕೊಳ್ಳೋಕ್ಕೆ ನಿಮಗೆ ಹಾಗೆ ಹಿಂಗೆ ಪ್ರಾಬ್ಲಮ್ ಆಗುತ್ತೆ ಅಂತೀರ. ಇವಾಗ ಒಂದೂವರೆ ಸಾವಿರ ಸೀರೆ ನನ್ನ ಲಾಸ್ ಅಲ್ವಾ, ಹಾಗೆ ಹಿಂಗೆ ಅಂತ ಮಾತಾಡಕ್ಕಂತಾರೆ. ಫಸ್ಟು ನನಗೆ ಸೀರೆ ಪಾರ್ಸಲ್ ಬಂದಿನ ಏನು ವಿಡಿಯೋ ಮಾಡಿ ಇಟ್ಕೊಂಡಿದ್ನಲ್ಲ, ಅದನ್ನು ನಾನು ಡಿಲೀಟ್ ಮಾಡಿರಲಿಲ್ಲ. ಸೊ ಅದನ್ನು ಫಸ್ಟು ವಿಡಿಯೋ ನೋಡಿ ಆನಂತರ ನೀವು ಮಾತಾಡ್ರಿ ಅಂತ ಅಂದೆ. ಆವಾಗ ನೋಡಿ ಹೇಳ್ತಾರೆ, ಇಲ್ಲ ನಾನು ನೋಡಿರಲಿಲ್ಲ, ಈಗ ನೋಡಿದೆ ಅಂತೇಳಿ. ತಾವು ಮಾಡೋದೆಲ್ಲ ಏನೂ ತಪ್ಪಲ್ಲ. ಸೊ ನಮ್ಮ ಕಡೆ ಏನೂ ತಪ್ಪಿಲ್ಲ ಅಂತ ಅಂದ್ರೂ ಎಲ್ಲ ತಪ್ಪನ್ನು ನಮ್ಮ ಮ್ಯಾಗನ ಹಾಕಿ ಕಸ್ಟಮರ್ಸ್ಗೆ ಒಟ್ನಲ್ಲಿ ತೊಂದರೆ ಕೊಡೋದೇ ಇವ್ರ ಬುದ್ಧಿ. ಒಟ್ನಲ್ಲಿ ನನಗೇನು ಅರ್ಥ ಆಗಿದ್ದು ಅಂತಂದರೆ, ಕಸ್ಟಮರ್ ಜೊತೆ ಹೆಂಗೆ ನಡ್ಕೋಬೇಕು, ಹೆಂಗೆ ಮಾತಾಡಬೇಕು ಅನ್ನೋದು ಒಂದು ಸ್ವಲ್ಪನೂ ಬುದ್ಧಿನೇ ಇಲ್ಲ. ಸೊ ನಾಲ್ಗೆ ಹೆಂಗೆ ಹರಿ ಬಿಟ್ಕೊಂಡು ಮಾತಾಡ್ತಾರ. ಸೊ ಇದರಲ್ಲೇ ಅವ್ರು ಹೆಂಗೆ, ಅವ್ರ ಮೆಂಟಾಲಿಟಿ ಎಲ್ಲ ಯಾವ ರೀತಿ ಆಗೈತಿ, ಎಂಥ ಜನ ಅನ್ನೋದು ಎಲ್ಲ ಅರ್ಥ ಆಯಿತು. ನಾನು ಯುಟ್ಯೂಬರ್ ಆಗಿರೋದ್ರಿಂದ ಇದನ್ನೆಲ್ಲ ನಿಮ್ಮ ಜೊತೆ ಶೇರ್ ಮಾಡಿಕೊಂಡೆ. ಇನ್ನು ನಾರ್ಮಲ್ ಪೀಪಲ್ಸ್ಗೆ, ಬೇರೆ ಕಸ್ಟಮರ್ಸ್ಗೆಲ್ಲ ಇನ್ನು ಹೆಂಗೆ ಪ್ರಾಬ್ಲಮ್ ಕೊಟ್ಟಾರೇನೋ. ಆ್ಯಕ್ಚುಲಿ ಹೇಳ್ಬೇಕು ಅಂತಂದರೆ ಸೀರೆ ಚಿಕ್ಕದು ಬಂದಿರೋದು ಅವ್ರದ್ದು ತಪ್ಪಲ್ಲ, ಏನು ಮ್ಯಾನುಫ್ಯಾಕ್ಚರ್ ಮಾಡ್ತಾರಲ್ಲ, ಸೊ ಅವ್ರ ಕಡೆ ತಪ್ಪದು. ಸೊ ಬಂಡಲ್ ಗಟ್ಟಲೆ ಸೀರೆ ತೊಗೊಂಬರ್ತಾರಲ್ಲ, ಅದರಲ್ಲಿ ಈ ರೀತಿ ಪ್ರಾಬ್ಲಮ್ ಆಗುತ್ತಾ. ಅದನ್ನು ನಾನು ಅರ್ಥ ಮಾಡ್ಕೊಂಡೆ ಖರೆ, ಅದನ್ನು ಅವ್ರು ಅರ್ಥ ಮಾಡ್ಕೊಂಡಿಲ್ಲ. ತಾವು ಮಾಡಿದ್ದೆ ಸರಿ ಅಂತೆ ವಾದ ಮಾಡ್ಕೊಂಡು ಕಸ್ಟಮರ್ನೆಲ್ಲ ಬೈಕೊಂಡು, ಈಗ ನಾನು ವಿಡ್ತು ಪ್ರಾಬ್ಲಮ್ ಆಗೈತೆ ಅಂದಿರೋದಕ್ಕೆ ಇನ್ನು ಪ್ರತಿ ಸಲ ಸೀರೆ ಹಾಕ್ಸೋವಾಗ ಅವ್ರು ವಿಡ್ತು ಚೆಕ್ ಮಾಡಿನ ತೊಗೊಂಬರ್ತಾರೆ, ಅವ್ರ ಬಿಸ್ನೆಸ್ಸಲ್ಲಿ ಇಂಪ್ರೂವ್ ಮಾಡ್ಕೊತಾರೆ. ಸೊ ನಾವು ಈ ರೀತಿ ಪ್ರಾಬ್ಲಮ್ ಹೇಳಿದಾಗ ಅವ್ರು ಇಂಪ್ರೂವ್ ಮಾಡ್ಸ್ ಮಾಡ್ಕೊಳಕ್ಕೆ ಸಾಧ್ಯ ಆಗುತ್ತೆ, ಹೌದಿಲ್ರಿ? ಕೆಲವರು ಹೈಟ್ ಕಮ್ಮಿ ಇರ್ತಾರೆ, ಇನ್ನು ಕೆಲವರು ಮೀಡಿಯಮ್ ಇರ್ತಾರೆ ಹೈಟ್, ಇನ್ನು ಕೆಲವರು ಹೈಟ್ ಜಾಸ್ತಿ ಇರ್ತಾರೆ. ಸೊ ಹೈಟ್ ಕಮ್ಮಿ ಇರೋರಿಗೆ ಆ್ಯಂಡ್ ಮೀಡಿಯಮ್ ಹೈಟ್ ಇರೋರಿಗೆ ಸೀರೆ ಚಿಕ್ಕದಿದ್ರೂ ಪ್ರಾಬ್ಲಮ್ ಆಗಲ್ಲ. ಆ್ಯಕ್ಚುಲಿ ಅವ್ರು ಸೀರೆ ಚಿಕ್ಕದಿರೋದೇ ಹುಡುಕ್ತಿರ್ತಾರೆ. ಸೊ ಹೈಟ್ ಇರೋರಿಗೆ ಪ್ರಾಬ್ಲಮ್. ಇನ್ನು ಕೆಲವರು ಕೆಳಗೆ ಉಡ್ತಾರೆ ಸೀರೆನ, ಕೆಲವರು ಮ್ಯಾಗ ಉಡ್ತಾರೆ. ಸೊ ಅದ್ರ ಮ್ಯಾಗನೂ ಡಿಪೆಂಡ್ ಆಗತ್ತೆ. ಸೊ ನಾನಂಕರ ಕೆಳಗೆ ಉಡಂಗಿಲ್ಲ ಸೀರೆ, ಸ್ವಲ್ಪ ಮ್ಯಾಲನ ಕಟ್ಟಿ ಉಡ್ತೀನಿ. ಸೊ ನನಗೆ ಹಾಗೆ ಕಂಫರ್ಟಬಲ್, ಹಾಗಾಗಿ ನನಗೆ ಸೀರೆ ಚಿಕ್ಕದಾಗತ್ತೆ. ಅದನ್ನು ಇಳದ ಹಸಬ್ಬ ಇವಾಗೆಲ್ಲ ಮಾತಾಡ್ಯಾರ. ದೇವರೆಲ್ಲನೂ ಮೇಲೆ ನೋಡ್ತಿರ್ತಾನ, ಸೊ ಅದಕ್ಕೆ ತಕ್ಕ ಉತ್ತರ ಕೊಟ್ಟ ಕೊಡ್ತಾನ. ಸೊ ಓಕೆ ಫ್ರೆಂಡ್ಸ್, ನನ್ನ ಕಡೆಗಂತೂ ಏನೂ ತಪ್ಪಿರಲಿಲ್ಲ. ಅವರು ಕಂಪ್ಲೇಂಟ್ ಕೊಡ್ತೀನಿ ಅಂತ ಅಂದ್ರೂ ನಾನು ನನ್ನ ಸೀರೆ ರಿಟರ್ನ್ ತೊಗೊಂಡ್ರೆ ಇಲ್ಲ ಎಕ್ಸ್ಚೇಂಜ್ ತೊಗೊಂಡ್ರೆ ಅಷ್ಟೇ ನಾನು ಡಿಲೀಟ್ ಮಾಡೋಕ್ಕಿಲ್ಲ ಅಂತ ಮಾಡೋಕ್ಕಿಲ್ಲ ಅಂತ ಮಾಡೋಂಗಿಲ್ಲ ಅಂತ ಅಂದೆ. ಅವರು ರಿಟರ್ನ್ ತೊಗೊತೀನಿ ಅನ್ನೋದಕ್ಕೆ ನಾನು ವೀಡಿಯೋ ಡಿಲೀಟ್ ಮಾಡಿಕೊಂಡೆ. ಡಿಲೀಟ್ ಮಾಡ್ಕೊಂಡ್ರು ನನ್ನ ಕಡೆ ಇನ್ನೂ ಐತೆ ಅದು ಪ್ರೂಫು, ನಾನು ಯಾವುದೂ ಪ್ರೂಫ್ನ ಕಳ್ಕೊಂಡಿಲ್ಲ. ನಾನೇನೋ ಹಾಗೆ ವಿಡಿಯೋ ಮಾಡಿ ಹಾಕ್ಬೇಕಾಗಿತ್ತಂತ, ಹೆಸರು ಹೇಳಬಾರ್ದಿತ್ತಂತ. ಸೊ ಆಲ್ಮೋಸ್ಟ್ ಈಗ ನಾಲ್ಕು ಸಾವಿರ ಜನ ಮೇಲ್ ನೋಡಿರಿ, ಎಲ್ಲರಿಗೂ ಗೊತ್ತಾಗಿರ್ತೈತಿ ಯಾರ ತಕ್ಕ ನಾನು ಸ್ಯಾರಿ ಪರ್ಚೇಸ್ ಮಾಡೀನಿ ಅಂತೇಳಿ. ಸೊ ಓಕೆ ಫ್ರೆಂಡ್ಸ್, ಇದಕ್ಕೆ ನಿಮಗೊಂದು ಕ್ಲಾರಿಟಿ ಸಿಕ್ಕಿರ್ತೈತೆ ಅಂತ ಅನ್ಕೊಂಡೀನಿ. ಮತ್ತು ನಾನು ನೆಕ್ಸ್ಟ್ ವ್ಲಾಗ್ನಾಗ ಸಿಗ್ತೀನಿ. ಎಲ್ಲರಿಗೂ ಟಾಟಾ, ಬೈ ಬಾಯ್.